ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ, ನಾನು ರಮೇಶ್ ಮಾತಾಡ್ತಾ ಇರೋದು. ಮತ್ತೊಮ್ಮೆ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತಿನ ದಿನ ಗೋಕಾಕ್ ತಾಲೂಕು ಇಲ್ಲಿ ಹೊನಕುಪ್ಪಿ ಗ್ರಾಮದಲ್ಲಿ ಇವತ್ತು ಒಂದು ವಿಶೇಷವಾದಂತಹ ರೈತರ ತೋಟಕ್ಕೆ ಬಂದಿದ್ದೇವೆ. ಇಲ್ಲಿ ಏನು ವಿಶೇಷತೆಪ್ಪ ಅಂತಂದ್ರೆ, ಇಲ್ಲಿ ಪಕ್ಕದ ತೋಟದಲ್ಲೆಲ್ಲ ಕೂಡ ಹಲವಾರು ರೈತರು ಕೂಡ ಸಮಸ್ಯೆದಿಂದ ಇವತ್ತು ಬಳಲ್ತಾ ಇದ್ದಾರೆ. ಇಳುವರಿ ಕೂಡ ಕಡಿಮೆ ಬರ್ತಾ ಇದೆ. ಬಟ್ ಈ ರೈತರ ತೋಟದಲ್ಲಿ ಇಷ್ಟು ಖುಷಿಯಾಗಿ, ಇಷ್ಟು ಹೆಲ್ದಿಯಾಗಿ ಕಬ್ಬು ಬರೋಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಡಕ್ ಬಂದಿದ್ದಾರೆ ನಮ್ಮ ಮೇಡಮ್ ಅವರು. ಅವ್ರ ಹೆಸರನ್ನ ಪರಿಚಯ ಮಾಡ್ಕೋತಾರೆ.
ನಮಸ್ತೆ, ನನ್ನ ಹೆಸರು ಪಾರ್ವತಿ. ನಾನು ಮೈಕ್ರೋಬಿ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಸಾಯಿಲ್ ರಿಜನರೇಟಿವ್ ಆಫೀಸರ್ ಆಗಿ ಗೋಕಾಕ್ ಔಟ್ಲೆಟ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗೆ ನನ್ನ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು BSc horticulture complete ಆಗಿದೆ.
ರೈತರೇ, ಅದೇ ತರಂತ ಈ ತೋಟದ ಮಾಲೀಕರಿದ್ದಾರೆ. ಈ ಮಾಲೀಕರು ಕೂಡ ಪರಿಚಯ ಮಾಡಿಸೋಣ. ಅಣ್ಣ, ನಿಮ್ಮ ಹೆಸರು ಹೇಳ್ರಿ ಅಣ್ಣ?
ನಮಸ್ಕಾರ, ರಮೇಶ್ ನಿಂಗಪ್ಪ ಕುಂಬಾರ.
ಇವತ್ತಿನ ದಿನ ಈ ವಿಶೇಷವಾಗಿ ಅಂತ ಒಂದು ಟೆಕ್ನಾಲಜಿನ ಯೂಸ್ ಮಾಡಿ ಇವತ್ತು ಒಂದು ಕಬ್ಬನ್ನ ಬೆಳೆದಾರೆ. ಬಟ್ ಇದು ವೈಜ್ಞಾನಿಕವಾಗಿ ಕಾರಣಗಳನ್ನ ಮೇಡಮ್ ಕೇಳೋಣ. ಮೇಡಮ್
ಇದು ವೈಜ್ಞಾನಿಕವಾದ ಕಾರಣ ಹೇಳ್ಬೇಕಂದ್ರೆ ಏನಂದ್ರೆ, ನಾವು ಫಸ್ಟ್ ಆಫ್ ಆಲ್ ಮಣ್ ನೋಡ್ಬೋದು. ಇಲ್ಲಿ ಮಣ್ಣು ಯಾವ ತರ ಸಾಫ್ಟ್ ಆಗಿದೆ, ಆಮೇಲೆ ಸಡಿಲವಾಗಿದೆ ಅನ್ನೋದೆಲ್ಲ ನೋಡ್ಬೋದು ನಾವು. ಈ ತರ ಆಗಕ್ ಮೇನ್ ರೀಸನ್ ಮಣ್ಣು ಇಲ್ಲಿ ನೋಡ್ಬೋದು ಯಾವ ತರ ಇದೆ ಅಂತ. ಚಾಪುಡಿ ತರ ಇದೆ ಮಣ್ಣು, ಚಾಪುಡಿ ತರ ಇರ್ಬೇಕು ಮಣ್ಣು, ಫುಲ್ ಸಡಿಲ ಆಗಿರ್ಬೇಕು. ಈ ತರ ಆಗಕ್ ಮೇನ್ ರೀಸನ್ ಹೇಳ್ಬೇಕಂತಂದ್ರೆ ನಾವು pH ಬರುತ್ತೆ, ಆಮೇಲೆ ಅರ್ಥವರ್ಮ್ಸ್ ಬರುತ್ತೆ, ಆಮೇಲೆ ಮೈಕ್ರೋಬಿಯಲ್ ಆಕ್ಟಿವಿಟಿ ಮೇನ್ ಬರುತ್ತೆ. ಇವಾಗ ಮಣ್ಣು ಸಡಿಲವಾಗಿದೆ ಅಂದ್ರೆ 100% ಅಲ್ಲಿ ಎರೆಹುಳುಗಳು ಕಾರ್ಯನಿರ್ವಹಿಸ್ತಿದೆ ಅಂತ. ಎರೆಹುಳುಗಳು ಕಾರ್ಯನಿರ್ವಹಿಸುತ್ತೆ ಯಾವ ತರ ಅಂತಂದ್ರೆ, ಅವು ಟನಲ್ಸ್ ಮಾಡುತ್ತೆ. ಟನಲ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಗಾಳಿ ಆಡಕ್ಕೆ, ಸಂಚಾರ ಆಡಕ್ಕೆ ಹೆಲ್ಪ್ ಆಗುತ್ತೆ. ಗಾಳಿ ಆಡೋದ್ರಿಂದ ಏನಾಗುತ್ತೆ, ವೈಟ್ ರೂಟ್ಸ್ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನಾವು, ಅವ್ರದ್ದು ಇದ್ರಲ್ಲೇ ಸಿಕ್ಕಿರೋದು ವೈಟ್ ರೂಟ್ಸ್ ಇನ್ನೂ ಇದೆ. ಆ ತರ ನೋಡಿದ್ರೆ ಈ ತರ ವೈಟ್ ರೂಟ್ಸ್ ಇದ್ರೆ ಏನಾಗುತ್ತೆ ಅಂದ್ರೆ ಬೆಳೆಗಳಿಗೆ ಜಾಸ್ತಿ ಪೋಷಕಾಂಶಗಳನ್ನ ತಗೊಳ್ಳೋ ಕೆಪಾಸಿಟಿ ಬರುತ್ತೆ. ಸೊ ಜಾಸ್ತಿ ಪೋಷಕಾಂಶಗಳನ್ನ ತಗೊಳ್ಳೋದ್ರಿಂದ ಏನಾಗುತ್ತೆ, ಇವಾಗ ನೋಡ್ಬೋದು ನಾವಿಲ್ಲಿ ಗನ್ಕೆ ಸೈಜ್ ಎಲ್ಲ ಯಾವ ತರ ಇದೆ, ಒಂದೊಂದ್ ಗೇನ್ಕಿಂತ ಜಾಸ್ತಿನೇ ಇದೆ ಆ ತರ ನೋಡಿದ್ರೆ. ಆಮೇಲೆ ಇದು 5.5 ತಿಂಗಳಲ್ಲೇ 15ಕ್ಕಿಂತ ಜಾಸ್ತಿ ಹೆಚ್ಚಿದೆ ಆಗ ನೋಡಿದ್ರೆ ಗನ್ಕೆ ಎಲ್ಲ. ಸೊ ವೈಟ್ ರೂಟ್ ಡೆವಲಪ್ಮೆಂಟ್ ಇಂದ ಇದು ಫುಡ್ ಪೋಷಕಾಂಶಗಳನ್ನ ಕರೆಕ್ಟ್ ಆಗಿ ತಗೊಂಡು ಯೂನಿಫಾರ್ಮ್ ಗ್ರೋತ್ ಆಗುತ್ತೆ, ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಆಗುತ್ತೆ. ಅರ್ಥವಂಶ ಇರೋದ್ರಿಂದ ಏನಾಗುತ್ತೆ, ಏನೇ ತ್ಯಾಜ್ಯ ಇದ್ರೂನು ಅದೆಲ್ಲ ಸೆಕ್ರೇಟ್ ಮಾಡ್ಕೊಂಡು ಕ್ರೋಮಿಯಂ ಅನ್ನೋದನ್ನ ಹೊರಗಡೆ ಬಿಡುತ್ತೆ. ಅದರಿಂದ ಅದು ಪ್ಲಾಂಟ್ ಗ್ರೋತ್ ಹೆಲ್ಪ್ ಆಗುತ್ತೆ. ಆಮೇಲೆ ಹೊಲದಲ್ಲಿ ಏನೇ ತ್ಯಾಜ್ಯ ಇದ್ರೂನು ಅವ್ರು ಯಾವ್ದನ್ನು ಬಿಸಾಕಿಲ್ಲ, ಆಮೇಲೆ ಸುಟ್ಟುನು ಇಲ್ಲ. ಇಲ್ಲಿ ನೋಡ್ಬೋದು ನಾವೆಲ್ಲ ಮಲ್ಚಿಂಗ್ ಮಾಡಿದ್ದಾರೆ. ಸೊ ಈ ತರ ಹೊಲದಲ್ಲಿ ಏನೇ ತ್ಯಾಜ್ಯ ಬಂದ್ರೆ ನಾನ್ ಹೇಳೋದೇನಂದ್ರೆ ಅದನ್ನ ಯಾವ್ದು ವೇಸ್ಟ್ ಅಂತ ಒಗ್ಯಕ್ ಹೋಗ್ಬೇಡಿ. ಅದನ್ನ ಈ ತರ ರೆಸಿಡ್ಯೂ ಆಗಿ ಕನ್ವರ್ಟ್ ಮಾಡೋದ್ರಿಂದ ನೀವೇ ಆರ್ಗ್ಯಾನಿಕ್ ಮ್ಯಾಟರ್ ಅನ್ನ ಜಾಸ್ತಿ ಮಾಡ್ಕೋಬಹುದು ನಿಮ್ ಹೊಲದಲ್ಲಿ.
ಹೌದು. ನೋಡ್ರಿ, ಇವತ್ತು ರೈತರು ಇವ್ರು ಹೇಳ್ತಾ ಇರೋದು ಒಂದು ವೈಜ್ಞಾನಿಕ ಕಾರಣ ಇದೆ. ಮತ್ತೆ ಅದೇ ರೀತಿಯಾಗಿ ಇವ್ರು ರೈತರು ಕೇಳ್ಬೋದು, ಸರ್ ನೀವು ಯಾವ ತರ ಇದನ್ನ ಕಬ್ಬನ್ನ ನಾಟಿ ಮಾಡ್ಕೊಂಡಿರಿ ಇದನ್ನ ಗ್ಯಾಪ್?
ಇದು 3 ಫೂಟ್ ಜೋಡ್ ಸಾಲ್ರಿ, 6 ಫೂಟ್ ದಿಂಬ್ ಬಿಟ್ಟು ಹತ್ಕೊಂಡ್ವಿ.
ಬಟ್ ಇವತ್ತಿನ ಭಾಗದಲ್ಲಿ ಇವತ್ತು 4 ಫೂಟ್ನ ಕೊರ್ಕೊಂಡು ಈ ತರ ಡಿಸ್ಟೆನ್ಸ್ ಬಿಡಕ್ ಭಯ ಪಡ್ತಾರೆ. ಬಟ್ ನಿಮ್ಗೆ ಯಾವ ತರ ಧೈರ್ಯದ ಮೇಲೆ ನೀವು ಈ ತರ ಮಾಡ್ಕೊಂಡಿರಿ ಇದನ್ನ?
ಅಂದ್ರೆ ಯಾವ ತರ, ಅಂದ್ರೆ ಈ ತರ ಟೆಕ್ನಾಲಜಿ ಮಾಡ್ಬೇಕು ಎಲ್ಲಿ ನೋಡಿದ್ರಿ?
ಅಂದ್ರ ಇದನ್ನ ಅಂದ್ರ ರಮೇಶ್ ಸರ್ ಹೇಳಿದಂಗ್ರಿ, 6 ಫುಟ್ ಸಾಲ್ ಬಿಟ್ಟ 3 ಫುಟ್ ಜೋಡ್ ಸಾಲ್ ಬಿಟ್ಟ ಹಚ್ಚ ತಂದಿದ್ರೆ ಗಾಳಿ ಬೆಳಕ ಬಿಸಿಲ ಚೆನ್ನಾಗಿ ಆರ್ತೈತಿ.
ಹಾ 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 ಇವತ್ತು ಹೇಳ್ಬೋದ್ರಿ ಮೇಡಮ್, ಇವತ್ತ ಗಾಳಿ ಬೆಳಕು ಇಂಪಾರ್ಟೆಂಟ್ ಬೇಕಲ್ಲ ಮೇಡಮ್ ಬೆಳಗ್ಗೆ?
ಆತರ ಸಲುವಾಗಿ
ಗಾಳಿ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಇವಾಗ ನಾವು ನೋಡ್ಬೋದು ಎಲೆಗಳೆಲ್ಲ ಹಚ್ಚ ಅಂದ್ರೆ ಹಚ್ಚ ಹಸಿರು ಇರ್ಬಾರ್ದು, ಪ್ಯಾರಡೀನ್ ಅಲ್ಲಿ ಇರ್ಬೋದು.
ಮಳಿ ಜೋರ್ ಬರ್ತೈತಿ.
ಇಲ್ಲಿ ನೋಡ್ಬೋದು ಅದೆಲ್ಲ ಕರೆಕ್ಟ್ ಆಗಿ ಫೋಟೋಸಿಂಥಸಿಸ್ ಅಂದ್ರೆ ನೀವು ಸನ್ಲೈಟ್ ಕರೆಕ್ಟ್ ಆಗಿ ಎಲೆಗ್ ಬಿದ್ರೆ ಸೊ ಅದು ಸನ್ಲೈಟ್ ಅನ್ನ ಅಬ್ಸರ್ವ್ ಮಾಡ್ಕೊಂಡು ಏನಾಗುತ್ತೆ, ಗ್ಲೂಕೋಸ್ ಅನ್ನ ಕನ್ವರ್ಟ್ ಮಾಡುತ್ತೆ. ಸೊ ಗ್ಲೂಕೋಸ್ ಏನ್ ಮಾಡುತ್ತೆ, ಪ್ಲಾಂಟ್ ಗ್ರೋತ್ ಗೆ ಹೆಲ್ಪ್ ಮಾಡುತ್ತೆ. ಇವಾಗ ರೂಟ್ಸ್ ಇಂದಾನೆ ಅಷ್ಟೇ ಪೋಷಕಾಂಶಗಳು ಹೋಗ್ಬೇಕಂದ್ರೆ ಆಗಲ್ಲ. ಸೊ ಮೇಲ್ಗಡೆ ಅಪ್ವರ್ಡ್ಸ್ ಇಂದಾನು ಅದಕ್ಕೆ ಸಪ್ಲಿಮೆಂಟ್ ಆಗ್ಬೇಕು ಫುಡ್ ಸಪ್ಲೈ ಎಲ್ಲ. ಸೊ ಅದು ಮೇನ್ ಇಂಪಾರ್ಟೆಂಟ್. ಇವಾಗ ಅಪ್ವರ್ಡ್ಸ್ ಇದ್ರೆ ಲೀವ್ಸ್ ಎಲ್ಲ ಏನಾಗುತ್ತೆ, ಸನ್ಲೈಟ್ ಡೈರೆಕ್ಟ್ ಆಗಿ ಬೀಳುತ್ತೆ. ಸೊ ಇದರಿಂದ ಕ್ಲೋರೋಫಿಲ್ ಕಂಟೆಂಟ್ ಇರೋದ್ರಿಂದ ಪ್ಲಾಂಟ್ ಗ್ರೋತ್ ಚೆನ್ನಾಗಾಗುತ್ತೆ. ಆಮೇಲೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗುತ್ತೆ ಕ್ಲೋರೋಫಿಲ್ ಕಂಟೆಂಟ್ ಇರೋದ್ರಿಂದ.
ಓಕೆ ರೈತರೇ, ಇದನ್ನ ವಿಡಿಯೋನ ಇವತ್ತು ಮುಗಿಸ್ತಾ ಇದೀವಿ. ಕಾರಣ ಏನಂದ್ರೆ ಮಳೆ ತುಂಬಾ ಬರ್ತಾ ಇದೆ. ಬಟ್ ಇದನ್ನ ನೆಕ್ಸ್ಟ್ ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ನಿಮಗೆ ಹೇಳಿಕೊಡಕ್ಕೆ ಇನ್ನೂ ಬೇರೆ ಬೇರೆ ಮಾಡೆಲ್ಸ್ ಇದಾವೆ. ಆ ಮಾಡೆಲ್ ಮುಖಾಂತರ ನಿಮ್ಗೆ ವೈಜ್ಞಾನಿಕವಾಗಿ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀವಿ. ಇದೇ ತರ ನಿಮ್ ಮಾಹಿತಿ ಇಷ್ಟ ಆದ್ರೆ ನನ್ನ ನಂಬರ್ಗೆ ಕರೆ ಮಾಡಿ. ನನ್ನ ನಂಬರ್ ಬಂದು 7337738265.
ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿ ಪಡೆಯಲು ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೇರಣೆಯಾಗಿದೆ.